ರುದ್ರ ಶಂಭುವೆ, ಅಂಗಲಿಂಗ ಸಮರಸದೋಳ್ ಕೂಡಿ ಕರದೋಳ್ಲಿಂಗವ ಧರಿಸಿ, ಅಂಗಲಿಂಗ ಸಮರಸದೋಳ್ ಕೂಡಿ ಕರದೋಳ್ಲಿಂಗವ ಧರಿಸಿ ಶಿವ ಪೂಜೆ ಮಾಡುವಂತಹ ಸಕಲ ಸದ್ಭಕ್ತ ಶಿವಶರಣರೇ, ಇಂದಿ ಪರಮ ಪವಿತ್ರವಾದಂತಹ ಶುಭ ದಿನದಲ್ಲಿ ಅಜ್ಞಾನವೆಂಬ ಕಗ್ಗತ್ತಲಿನೊಡೆದೋಳಿಸಿ ಸುಜ್ಞಾನವೆಂಬ ಜ್ಞಾನ ಜ್ಯೋತಿಯನ್ನ ಬೆಳವದಕ್ಕೋಸ್ಕರವಾಗಿ ಅವತಾರವೆತ್ತಿರುವ ವರಗುರು ಮಹಾವೀರಭದ್ರೇಶ್ವರನನ್ನ ವೀರಗಾಸೆಯ ಖಡ್ಗದ ಪ್ರಮತ ಚರಣಮಂಡಲದೋಳ್ ವರಗುರು ವೀರಭದ್ರೇಶ್ವರನನ್ನ ಸ್ಮರಿಸಿಕೊಂಡ ವರಗುರು ವೀರಭದ್ರೇಶ್ವರನನ್ನ ಸ್ಮರಿಸಿಕೊಂಡಾಡುತ್ತೇವೆ. ಓಂ ಪರಮ ಪಾವನ ಜಗದಾಧಾರ ಭಕ್ತ ಪಾಲನ ಬಹು ವಿನಾಶನ ಹೇ ಶಂಕರ ಅಭಯಂಕರ ಭಾನುಕೋಟಿ ತೇಜೋಮಯ ನಾಟಕದ ಸೂತ್ರಧಾರಿ ಏ ಶಂಕರ, ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಮತ್ಸರವಿರಬೇಕು ಭವಸಾಗರದಲ್ಲಿ, ಮನವು ಹತ್ತು ಒತ್ತು ನಿಂತಿರಬೇಕು ಗುರುವು ಕೊಟ್ಟಂತಹ ಇಷ್ಟ ಲಿಂಗ.
ರುದ್ರ ಶಂಭುವೇ, ಉಲ್ಲಾಸ ಭರಿತರಾಗಿ ಕುಳಿತಿರುವ ಎಲ್ಲ ಸಕಲ ಸದ್ಭಕ್ತ ಶರಣರೇ, ಸಲ್ಲಲಿತರಾಗಿ ಗುಲ್ಲು ಮಾಡದೆ ಕೇಳಿರಣ್ಣ ಕೇಳಿರಿ.
ದೀಪ
ರುದ್ರ, ಹಿರಿಯ ಭೋಗವು ನಿಲ್ಲಲಾರದು, ಮೆರೆಯ ಯೌವನವು ಸರಿದು ಹೋಗುವುದು.
ಇದು ರೆಕಾರ್ಡಿಂಗ್ ಎಳ್ದ ಎಳ್ದ ಶರ್ಟ್ ಆಯ್ತಲ್ಲ ಅವ್ರದ್ದು, ನನ್ನ వెనಕ ಕರೀತಾರೆ.
ಹಿರಿಯ ಭೋಗವು ನಿಲ್ಲಲಾರದು, ಮೆರೆಯ ಯೌವನವು ಸರಿದು ಹೋಗುವುದು.
ಇದು ಗೊತ್ತಾಗಂಗಿಲ್ಲ, ಇದು ಇದೇ ಸ್ಪಾಟು
ನಿರತ ಸತಿ ಸುತರೆಲ್ಲ ನಿಮ್ಮ ಬಿಟ್ಟು ಹಗಲಿ ಹೋಗುವರು. ನಿರತ ಸತಿ ಸುತರೆಲ್ಲ ನಿಮ್ಮ ಬಿಟ್ಟು ಹಗಲಿ ಹೋಗುವರು.
ರನ್ ಆಗ್ತಾ ಇದೆ. ಅವ್ರು ಎಲ್ಲೋ ಶರ್ಟ್ ಹಾಕಿರಲ್ಲ ಅವ್ರದ್ದು, ನೀನು ನನಗೆ ಕೊಡು, ಆಮೇಲೆ ಅಲ್ಲಿ ಎಲ್ಲ ಕರೀತದಲ್ಲ ಅಷ್ಟೇ.
ನೀವು ಮಾಡಿದಂತಹ ಪಾಪ ಪುಣ್ಯ ಮಾತ್ರ ನಿಮ್ಮ ಸಂಗಡ ಬರುವವು.
ಹೋಗ್ ಹೋಗ್.
ದುರಿತ ದುರ್ಗುಣದಿಂದ ನಡೆದಿರಿಂದಾತಹ ನಮ್ಮ ಪರಮಾತ್ಮ. ಪಂಚಭೂತಗಳಿಂದ ನಿರ್ಮಿತವಾದಂತಹ ಈ ಜಗತ್ತು, ಪಂಚಭೂತಗಳಿಂದ ನಿರ್ಮಿತವಾದಂತಹ ಈ ಜಗತ್ತು ಎಂದರೆ ತೇಜ, ವಾಯು, ಆಕಾಶ, ನೀರಿವರಣದಿಂದ ಕೂಡಿರುವ ಈ ಜಗತ್ತಿನಲ್ಲಿ ಕೂಡಿರುವ ಈ ಜಗತ್ತಿನಲ್ಲಿ ಪಂಚೇಂದ್ರಗಳಿಂದ ಕೂಡಿರುವಂತಹ ಈ ಪ್ರತಿಯೊಂದು ಮಾನವನ ದೇಹ, ಪಂಚೇಂದ್ರಗಳಿಂದ ಕೂಡಿರುವ ಮಾನವನ ದೇಹ ಎಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಚರ್ಮದಿಂದ ಕೂಡಿರುವ ಈ ಪ್ರತಿಯೊಬ್ಬ ಮಾನವನ ದೇಹದಲ್ಲಿ ಜೀವಾತ್ಮ ಒಳಗಿದೆ. ಆ ಜೀವಾತ್ಮವು ಹೇಳುತ್ತದೆ, ಕೆಲವ ದೇಹವೇ, ಕೆಲವ ದೇಹವೇ, ನಾನು ನಿನ್ನೊಡನೆ ಸುಖಪಟ್ಟಿ ಬಯಸಿ ಬಂದೆನು, ನಾನು ನಿನ್ನೊಡನೆ ಸುಖಪಟ್ಟಿ ಬಯಸಿ ಬಂದೆನು, ಆದರೆ ನೀನು ದೇಹದ ಸುಖವನ್ನ ಮಾತ್ರ ಪಟ್ಟೆಯಲ್ಲೋ ಮೂರ್ಖ ಮಾನವ, ನನ್ನನ್ನು ಸುಖಪಡಿಸಲಿಲ್ಲವೆಂದಾದ ಮೇಲೆ ನಾನು ನಿನ್ನೊಡನೆ ಇರಲಾರನೆಂದು ಜೀವಾತ್ಮವು ತನ್ನ ದೇಹವನ್ನು ಬಿಟ್ಟು ಹೊರಟಾದ ತಕ್ಷಣವೇ ವ್ಯಕ್ತಿಯೊಬ್ಬನು ಸತ್ತನು, ಮೃತಪಟ್ಟನು ಎಂಬ ಸುದ್ದಿಯಾಗುತ್ತದೆ. ವ್ಯಕ್ತಿಯೊಬ್ಬನು ಸತ್ತನು, ಮೃತಪಟ್ಟನು ಎಂಬ ಸುದ್ದಿಯಾಗುತ್ತದೆ. ಆತ್ಮೀಯ ಶರಣ ಬಂಧುಗಳೇ, ಭೂಮಿಯ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನು ಚಿಂತೆಯಿಂದಲೇ ಹುಟ್ಟಿ ಚಿಂತೆಯಿಂದಲೇ ಸಾಯುತ್ತಿದ್ದ. ಇದು ಯಾವ ಪ್ರಕಾರವೆಂದರೆ ಅದು ಯಾವ ಪ್ರಕಾರವೆಂದರೆ ಹುಟ್ಟರೆ ಉಣ್ಣುವ ಚಿಂತೆ, ಹುಟ್ಟರೆ ಉಣ್ಣುವ ಚಿಂತೆ, ಉಂಡರೆ ತೊಡುವ ಚಿಂತೆ, ತೊಟ್ಟರೆ ಬಾಲ್ಯದ ಚಿಂತೆ, ಬಾಲ್ಯವಾದರೆ ಯೌವನ.